ಜೈ ಓಶೋ. ಋಭುಗೀತಾ ಅಹಂ ಬ್ರಹ್ಮಾಸ್ಮಿ ಪ್ರಕರಣ ನಿರೂಪಣಂ. ಮೂಲ ಶ್ರೀ ಶಿವರಹಸ್ಯದ ಷಷ್ಠಾಂಶದಲ್ಲಿ ಇದು 11ನೆಯ ಅಧ್ಯಾಯವಾಗಿದೆ. ಓ ಋಭುಮುನಿಯೇ, ನಿದಾಘರು ಕೇಳುತ್ತಿರುವರು. ಓ ಋಭುಮುನಿಯೇ, ನೀನು ನಿತ್ಯವೂ ಇರುವುದೆಲ್ಲಿ? ಸ್ನಾನವೂ ಎಲ್ಲಿ? ಮಂತ್ರವೇನು? ಸ್ನಾನ ಕಾಲವೋ ಯಾವುದು? ತರ್ಪಣ ಕಾಲವೋ ಯಾವುದು? ಋಭುಗಳು ಉತ್ತರಿಸುತ್ತಿರುವರು, ಆತ್ಮಸ್ನಾನವೇ ಮಹಾಸ್ನಾನವೂ ನಿತ್ಯ ಸ್ನಾನವೂ ಆಗಿದೆ. ನಾನು ಬ್ರಹ್ಮನೂ ಎಂಬ ತಿಳಿವಳಿಕೆಯೇ ಆತ್ಮಸ್ನಾನವು. ಪರಬ್ರಹ್ಮನೂ ನಾನು, ನಿತ್ಯಾನಂದ ಸ್ವರೂಪನೂ ನಾನು ಎಂಬ ಬ್ರಹ್ಮಜ್ಞಾನವೇ ಮಹಾಸ್ನಾನವು. ಈ ಸ್ನಾನದಿಂದ ಪ್ರಪಂಚವೆಂಬ ಕೊಳೆಯು ಹೋಗುವುದು. ಶುದ್ಧ ಜ್ಞಾನ ಸ್ವರೂಪನೂ ನಾನು, ಪರಮಾತ್ಮನೂ ನಾನು, ಶಾಂತನೂ ನಾನು, ನಿರ್ಮಲನೂ ನಾನು, ನಿತ್ಯ ಸ್ವರೂಪನು ನಾನೋರ್ವನೇ ಶಾಶ್ವತನು, ನಾನೇ ಬ್ರಹ್ಮನು ಎಂಬ ನಿಶ್ಚಯವೇ ಮಹಾಸ್ನಾನವು. ಜಗತ್ತೆಲ್ಲವೂ ನನ್ನ ಸ್ವರೂಪವೇ. ನಾನು ಎಂಬ ಅಹಂಕಾರವು ಭೇದವೂ ನನಗಿಲ್ಲ. ನಾನೇ ಪರಬ್ರಹ್ಮನು ಎಂಬ ಆತ್ಮನಿಶ್ಚಯವೇ ಮಹಾಸ್ನಾನವು. ನನ್ನ ಹೊರತಾಗಿ ಯಾವ ವಸ್ತುವೂ ಇಲ್ಲ. ವ್ಯಾಪಕನಾದ ಜ್ಞಾನಮೂರ್ತಿಯೂ ನಾನು, ನಾನೇ ಪರಬ್ರಹ್ಮನು ಎಂಬ ನಿಶ್ಚಯವೇ ಮಹಾಸ್ನಾನವು. ನನ್ನ ಹೊರತಾಗಿ ಯಾವ ವಸ್ತುವೂ ಇಲ್ಲ. ವ್ಯಾಪಕನಾದ ಜ್ಞಾನಮೂರ್ತಿಯೂ ನಾನು, ನಾನೇ ಪರಬ್ರಹ್ಮನು ಎಂಬ ನಿಶ್ಚಯವೇ ಮಹಾಸ್ನಾನವು. ದೇಹ ಇಂದ್ರಿಯ ಮನಸ್ಸುಗಳಿಂದ ಭಿನ್ನನಾದ ನಾಲ್ಕನೆಯವನು ನಾನು. ನಾಲ್ಕು ಎಂಬ ಸಂಖ್ಯಾ ಭೇದವು ನನ್ನಲ್ಲಿಲ್ಲ. ನಾನೇ ಪರಬ್ರಹ್ಮನು. ಶುದ್ಧವಾದ ಸ್ವರೂಪವುಳ್ಳವನು ನಾನು, ನಿರ್ಗುಣನು ನಾನು, ನಾನೇ ಪರಬ್ರಹ್ಮನು, ನಾನೇ ಅದ್ವಿತೀಯ ಬ್ರಹ್ಮನು ಎಂಬ ನಿಶ್ಚಯವೇ ಮಹಾಸ್ನಾನವು. ಆತ್ಮಜ್ಞಾನದಿಂದ ಪ್ರಪಂಚವೆಂಬ ಕೊಳೆಯನ್ನು ಕಳೆದುಕೊಂಡ ಪರಿಶುದ್ಧನು ನಾನು. ಆತ್ಮರೂಪದಿಂದ ನಾನು ಎಲ್ಲರಿಗೂ ಬೇಕಾದವನು. ನಾನೇ ಪರಬ್ರಹ್ಮನು, ನಾನೇ ಬ್ರಹ್ಮನೂ ಎಂಬ ನಿಶ್ಚಯವೇ ಮಹಾಸ್ನಾನವು. ನಿಶ್ಚಯ ಸ್ವರೂಪನು ನಾನು, ಅಹಂಕಾರ ಮಮಕಾರಗಳಿಲ್ಲದವನು ನಾನು, ನಾನೇ ಪರಬ್ರಹ್ಮನು, ನಾನೇ ಅದ್ವಿತೀಯ ಬ್ರಹ್ಮನೂ ಎಂಬ ನಿಶ್ಚಯವೇ ಮಹಾಸ್ನಾನವು. ನನಗೆ ಪ್ರಪಂಚ ಸಂಬಂಧವೂ ಇಲ್ಲ. ಸರ್ವೋತ್ತಮನಾದ ಪರಬ್ರಹ್ಮನು ನಾನು, ಅದ್ವಿತೀಯ ಬ್ರಹ್ಮನು ನಾನು ಎಂದು ತಿಳಿಯುವುದೇ ಮಹಾಸ್ನಾನವು.
ಯಾವಾಗಲೂ ನಾನು ಒಂದೇ ಬಗೆಯ ರೂಪವುಳ್ಳವನು, ಯಾವಾಗಲೂ ಇರುವವನು ನಾನು, ನಾನೇ ಬ್ರಹ್ಮನು ಎಂಬ ನಿಶ್ಚಯವೇ ಮಹಾಸ್ನಾನವು. ಅಖಂಡವಾದ ಪೂರ್ಣವಾದ ವ್ಯಾಪಕವಾದ ಸ್ವರೂಪನು ನಾನು, ನಾಶವಿಲ್ಲದ ಆನಂದ ಮೂರ್ತಿಯೋ ನಾನು, ನಾನೇ ಪರಬ್ರಹ್ಮನು, ನಾನೇ ಅದ್ವಿತೀಯ ಬ್ರಹ್ಮನು. ಸತ್ಯವಾದ ಉತ್ಕೃಷ್ಟವಾದ ಆನಂದ ರೂಪನು ನಾನು, ಜ್ಞಾನ ಸ್ವರೂಪನು ನಾನು, ನಾನೇ ಪರಬ್ರಹ್ಮನು, ನಾನೇ ಅದ್ವಿತೀಯ ಬ್ರಹ್ಮನು. ಆನಂದಮೂರ್ತಿಯಾದ ನಾನು ಎಲ್ಲ ಪ್ರಾಣಿಗಳ ಹೃದಯದಲ್ಲಿ ನೆಲೆಸಿರುವೆನು. ಆದರೆ ವಾಕ್ಕು ಮನಗಳಿಗೆ ಗೋಚರನಲ್ಲ. ಬ್ರಹ್ಮಾನಂದವೋ ನಾನು, ಸತ್ಯವಾದ ಆನಂದ ಸ್ವರೂಪನು ನಾನು, ನಾನೇ ಪರಬ್ರಹ್ಮನು, ಅದ್ವಿತೀಯ ಬ್ರಹ್ಮನು ನಾನು ಎಂಬ ನಿಶ್ಚಯವೇ ಮಹಾಸ್ನಾನವು. ಕೇವಲ ಆತ್ಮಸ್ವರೂಪನು ನಾನು, ಆತ್ಮಾನಂದಮಯನು ನಾನು, ಪರಬ್ರಹ್ಮನು ನಾನು, ಶುದ್ಧ ಬ್ರಹ್ಮನು ನಾನು. ಕೇವಲ ಆತ್ಮರೂಪದಿಂದಲೇ ನಾನು ಪ್ರಕಾಶಿಸುವೆನು. ಆತ್ಮಜ್ಯೋತಿಯ ಘನ ಸ್ವರೂಪನು ನಾನು, ನಾನೇ ಪರಬ್ರಹ್ಮನು, ನಾನು ಶುದ್ಧ ಬ್ರಹ್ಮನು. ಆದಿ ಮಧ್ಯ ಅಂತಗಳು ನನಗಿಲ್ಲ. ಪರಬ್ರಹ್ಮ ವಸ್ತುವು ಹೀಗೆ ಇರುವುದು. ಆದುದರಿಂದ ನಾನೇ ಪರಬ್ರಹ್ಮನು. ನಿತ್ಯವಾದ ಪೂರ್ಣವಾದ ಸ್ವರೂಪವನು ನಾನು. ನನಗೆ ಮನಸ್ಸು ಇಲ್ಲ. ಬ್ರಹ್ಮವಸ್ತುವು ಹೀಗೆಯೇ ಇರುವುದು. ಆದುದರಿಂದ ನಾನೇ ಬ್ರಹ್ಮನು. ಸದಾ ನಾನು ಸತ್ಯ ಸ್ವರೂಪನು, ಸದಾ ನಾನು ಮುಕ್ತನು. ಪರಬ್ರಹ್ಮ ವಸ್ತುವು ಹೀಗೆಯೇ ಇರುವುದು. ಆದುದರಿಂದ ನಾನೇ ಪರಬ್ರಹ್ಮನು. ನಾನು ಯಾವಾಗಲೂ ನಾಶವಾಗತಕ್ಕವನಲ್ಲ. ಎಲ್ಲವನ್ನೂ ಆಕ್ರಮಿಸಿದವನು ನಾನು. ಬ್ರಹ್ಮವಸ್ತುವು ಹೀಗೆಯೇ ಇರುವುದು. ಆದುದರಿಂದ ನಾನೇ ಬ್ರಹ್ಮನು. ನನಗೆ ರೂಪವೂ ಇಲ್ಲ. ಗಗನದಂತೆ ನಿರೂಪನು ವ್ಯಾಪಕನೂ ಆಗಿರುವೆನು. ಬ್ರಹ್ಮನು ಹೀಗೆಯೇ ಇರುವನು. ಆದುದರಿಂದ ನಾನೇ ಬ್ರಹ್ಮನು. ವ್ಯಾಪಕವಾದ ಆನಂದ ಸ್ವರೂಪನು ನಾನು. ಭಾಷೆಯಿಂದ ಉಂಟಾಗುವ ಆನಂದವೂ ನಾನೇ. ಬ್ರಹ್ಮ ವಸ್ತುವು ಹೀಗೆಯೇ ಇರುವುದು. ಆದುದರಿಂದ ನಾನೇ ಬ್ರಹ್ಮನು. ನಾನು ಸಕಲ ಪದಾರ್ಥಗಳಿಗೂ ಅಧಿಷ್ಠಾನ ರೂಪನಾಗಿರುವೆನು. ಸದಾ ನಾನು ಜ್ಞಾನ ಘನನು. ಬ್ರಹ್ಮನು ಹೀಗೆಯೇ ಇರುವನು. ಆದುದರಿಂದ ನಾನೇ ಬ್ರಹ್ಮನು.
ದೇಹ ಭಾವವು ನನಗಿಲ್ಲ, ಮನೋಭಾವವು ನನಗಿಲ್ಲ, ಪರಬ್ರಹ್ಮ ವಸ್ತುವು ಹೀಗೆಯೇ ಇರುವುದು. ಆದುದರಿಂದ ನಾನೇ ಪರಬ್ರಹ್ಮನು. ದೇಹದ ಯಾವ ಕರ್ಮಗಳು ನನಗಿಲ್ಲ. ಈ ಜಗತ್ತಿನಲ್ಲಿಯೇ ನಾನು ಬೆಳಗುತ್ತಿರುವೆನು. ವೈಕುಂಠ ಕೈಲಾಸಗಳೆನ್ನುವವು ಇಲ್ಲಿ ಇಲ್ಲ. ಬ್ರಹ್ಮವಸ್ತುವು ಹೀಗೆಯೇ ಇರುವುದು. ಆದುದರಿಂದ ನಾನೇ ಬ್ರಹ್ಮನು. ಕಾಣಿಸುವ ವಸ್ತುಗಳು ಯಾವುವೋ ನನ್ನಲ್ಲಿಲ್ಲ. ಆದರೆ ಕಾಣಿಸುವ ಆ ವಸ್ತುಗಳ ಸ್ವರೂಪನು ಅಂದರೆ ಪ್ರಕಾಶವು ನಾನು. ಬ್ರಹ್ಮವಸ್ತುವು ಹೀಗೆಯೇ ಇರುವುದು. ಆದುದರಿಂದ ನಾನೇ ಬ್ರಹ್ಮನು. ಯಾವಾಗಲೂ ನಾನು ಪರಿಪೂರ್ಣನು, ತೃಪ್ತನು. ಬ್ರಹ್ಮವಸ್ತುವು ಹೀಗೆಯೇ ಇರುವುದು. ಆದುದರಿಂದ ನಾನೇ ಬ್ರಹ್ಮನು. ಜಗತ್ತೆಲ್ಲವೂ ಬ್ರಹ್ಮ ಸ್ವರೂಪವು. ಆ ಬ್ರಹ್ಮವಸ್ತುವೂ ನಾನೇ ಆಗಿರುವೆನು. ಇಂತಹ ನಿಶ್ಚಯವೇ ಮಹಾಸ್ನಾನವು, ಅಂದರೆ ಜಗತ್ತಿನ ಕೊಳೆಯನ್ನು ತೊಳೆಯುವುದು. ನಾನು ಎಂಬ ವ್ಯವಹಾರ ವಿಷಯವಾದ ಆತ್ಮನು ನಾನು. ನನ್ನ ಹೊರತಾಗಿ ಯಾವ ವಸ್ತುವೂ ಇಲ್ಲ. ಬ್ರಹ್ಮವಸ್ತುವು ಹೀಗೆಯೇ ಇರುವುದು. ಆದುದರಿಂದ ನಾನೇ ಬ್ರಹ್ಮವಸ್ತುವು, ನಾನೇ ಪರಮಾತ್ಮನು, ನಾನು ಸರ್ವೋತ್ತಮನು. ಪರಬ್ರಹ್ಮ ವಸ್ತುವು ಹೀಗೆಯೇ ಇರುವುದು. ಆದುದರಿಂದ ನಾನೇ ಪರಬ್ರಹ್ಮನು. ನಾನೇ ಮಹತ್ತತ್ವವು ಅಥವಾ ವಿರಾಟ್ ಪುರುಷನು. ಪರಬ್ರಹ್ಮನು ಹೀಗೆಯೇ ಇರುವನು. ಆದುದರಿಂದ ನಾನೇ ಪರಬ್ರಹ್ಮನು. ನಾನೇ ಬೇರೆ ಬೇರೆಯಾಗಿರುವಂತೆ ನಾನಾ ಜೀವಾತ್ಮ ರೂಪದಿಂದ ಪ್ರಕಾಶಿಸುವೆನು. ನಾನು ಬಂದೆನು ಮೊದಲಾದ ದೇಹಾತ್ಮಜ್ಞಾನದಿಂದಲೂ ಪ್ರಕಾಶಿಸುವೆನು. ಪರಬ್ರಹ್ಮನು ಹೀಗೆಯೇ ಪ್ರಕಾಶಿಸುವನು. ಆದುದರಿಂದ ನಾನೇ ಪರಬ್ರಹ್ಮನು. ಶಿಷ್ಯನಂತೆ ನಾನು ಕಾಣಿಸುವೆನು. ಮೂರು ಲೋಕಗಳಂತೆ ಪ್ರಕಾಶಿಸುವೆನು. ಆ ಲೋಕಗಳಿಗೆ ಆದಿಕಾರಣನಂತೆಯೂ ಬೆಳಗುವೆನು. ನಾನು ಭೂತ ಭವಿಷ್ಯದ್ ವರ್ತಮಾನ ಕಾಲಗಳ ಅಂಕೆಗೆ ಒಳಪಡದವನು. ವೇದಗಳು ನನ್ನನ್ನು ಪರಮಾತ್ಮನೆಂದು ಉಪಾಸಿಸುವವು. ಶಾಸ್ತ್ರಗಳಲ್ಲಿ ನನ್ನ ಸ್ವರೂಪವನ್ನು ಸಿದ್ಧಾಂತಿಸುವರು. ನಾನು ಪ್ರತಿಯೊಂದು ಪ್ರಾಣಿಯ ಹೃದಯದಲ್ಲಿ ನೆಲೆಸಿರುವೆನು. ನನ್ನಿಂದ ಹೊರತಾಗಿ ಯಾವ ವಸ್ತುವೂ ಇಲ್ಲ. ನನ್ನ ಹೊರತಾಗಿ ಭೂಮಿ, ಜಲ ಮೊದಲಾದ ಭೂತಗಳೂ ಇಲ್ಲ. ಎಲ್ಲಕ್ಕೂ ನಾನು ಆಧಾರನು. ಪರಬ್ರಹ್ಮನು ಹೀಗೆಯೇ ಇರುವನು. ಆದುದರಿಂದ ನಾನೇ ಪರಬ್ರಹ್ಮನು.
ನನಗೆ ಯಾವ ಕಾರ್ಯವೂ ಇಲ್ಲ, ಆದುದರಿಂದ ಸ್ವಸ್ಥವಾಗಿರುವೆನು. ನಾನು ಜೀವನ್ಮುಕ್ತನು. ಸುದ್ದಿಯೂ ನನಗಿಲ್ಲ, ವಾಕ್ಯವೂ ನನಗಿಲ್ಲ, ಕುಲಗೋತ್ರಗಳು ನನಗಿಲ್ಲ, ವಿದ್ಯೆಯೂ ನನಗಿಲ್ಲ ಎಂದು ಯಾವನು ಸ್ವಸ್ಥನಾಗಿರುವನೋ ಅವನೇ ಜೀವನ್ಮುಕ್ತನು. ನನಗೆ ನಾದವಿಲ್ಲ, ಶಬ್ದವಿಲ್ಲ, ಪಡೆಯಬೇಕಾದ ಗುರಿಯಿಲ್ಲ, ಜನನ ಮರಣಗಳಿಲ್ಲ, ಧ್ಯಾನವು ನನಗಿಲ್ಲ ಎಂದು ತಿಳಿದು ಸ್ವಸ್ಥವಾಗಿರುವವನೇ ಜೀವನ್ಮುಕ್ತನು. ನನಗೆ ಶೀತ ಉಷ್ಣ ಮುಂತಾದ ದ್ವಂದ್ವಗಳಿಲ್ಲ, ಮೋಹವು ನನಗಿಲ್ಲ, ಜಯಿಸಲ್ಪಡುವವನಲ್ಲ, ಸಂಜೆಯು ನನಗಿಲ್ಲ ಎಂದು ತಿಳಿಯುವವನು ಜೀವನ್ಮುಕ್ತನು. ಜಪವು ನನಗಿಲ್ಲ, ಮಂತ್ರವು ನನಗಿಲ್ಲ, ಹೋಮವು ನನಗಿಲ್ಲ, ರಾತ್ರಿಯು ನನಗಿಲ್ಲ, ನನಗೆ ಯಾವುದೂ ಇಲ್ಲ ಎಂದು ತಿಳಿದು ಸ್ವಸ್ಥವಾಗಿರುವವನೇ ಜೀವನ್ಮುಕ್ತನು. ಸ್ವಸ್ಥನೆಂದರೆ ತನ್ನಲ್ಲಿಯೇ ತಾನು ವಿಹರಿಸುವವನು ಎಂದರ್ಥವು. ನನಗೆ ಭಯವಿಲ್ಲ, ಆಸೆಯೂ ಇಲ್ಲ, ಹಸಿವು ನೀರಡಿಕೆಗಳಿಲ್ಲ, ನನಗೆ ಬೇರೊಬ್ಬ ಆತ್ಮನಿಲ್ಲ ಎಂದು ಸ್ವಸ್ಥವಾಗಿರುವವನೇ ಜೀವನ್ಮುಕ್ತನು. ನನಗೆ ಪೂರ್ವ ಪಶ್ಚಿಮ ಮೊದಲಾದ ದಿಕ್ಕುಗಳಿಲ್ಲ, ಮೇಲೆ ಕೆಳಗೆ ಎಂಬುದಿಲ್ಲ, ಎಲ್ಲೆಡೆಯಲ್ಲಿಯೂ ನಾನೇ ಇರುವೆನು. ನನಗೆ ಮನಸ್ಸೆಂಬುದೂ ಇಲ್ಲ ಎಂದು ತಿಳಿದು ತನ್ನಲ್ಲಿ ತಾನು ಇರುವವನೇ ಜೀವನ್ಮುಕ್ತನು. ನನಗೆ ಕೇಳಬೇಕಾದುದು ಹೇಳಬೇಕಾದುದು ಸ್ವಲ್ಪವೂ ಇಲ್ಲ, ನಾನು ಪಡೆಯಬೇಕಾದುದು ಸ್ವಲ್ಪವೂ ಇಲ್ಲ ಎಂದು ತಿಳಿಯುವವನೇ ಜೀವನ್ಮುಕ್ತನು. ನಾನು ಅನುಭವಿಸಬೇಕಾದುದು ಏನೂ ಇಲ್ಲ, ಧ್ಯಾನ ಮಾಡಬೇಕಾದುದು ಏನೂ ಇಲ್ಲ, ಸ್ಮರಣ ಮಾಡತಕ್ಕದ್ದು ಏನೂ ಇಲ್ಲ ಎಂದು ತಿಳಿಯುವವನೇ ಜೀವನ್ಮುಕ್ತನು. ನನಗೆ ಭೋಗವೂ ಇಲ್ಲ, ರಾಗವೂ ಇಲ್ಲ, ಯೋಗವೂ ಇಲ್ಲ, ಮರಣವೂ ನನಗಿಲ್ಲ, ನನಗೆ ಏನೂ ಇಲ್ಲ ಎಂದು ತಿಳಿಯುವವನೇ ಜೀವನ್ಮುಕ್ತನು. ದುಷ್ಟ ಸ್ವಭಾವವೂ ನನಗಿಲ್ಲ, ಶಾಂತಿಯೂ ನನಗಿಲ್ಲ, ಬಂಧನವೂ ನನಗಿಲ್ಲ, ಪ್ರಿಯವಾದುದೇನೂ ನನಗಿಲ್ಲ, ಪ್ರೀತಿ ಸಂತೋಷಗಳು ನನಗಿಲ್ಲ ಎಂದು ತಿಳಿಯುವವನೇ ನಿಜವಾದ ಜೀವನ್ಮುಕ್ತನು. ನನಗೆ ಉದ್ದವೂ ಇಲ್ಲ, ಹ್ರಸ್ವ ಸ್ವಭಾವವೂ ಇಲ್ಲ, ಸ್ಥೂಲತ್ವವೂ ನನಗಿಲ್ಲ, ಕೃಶತೆಯೂ ನನಗಿಲ್ಲ ಎಂದು ತಿಳಿಯುವವನೇ ಜೀವನ್ಮುಕ್ತನು.
ನನಗೆ ಜನನ, ಅಸ್ತಿತ್ವ, ವೃದ್ಧಿ, ಕ್ಷಯ, ಪರಿಣಾಮ, ಮರಣಗಳೆಂಬ ಆರು ವಿಕಾರಗಳು ಇಲ್ಲ. ನಾನು ಎಲ್ಲಿಯೂ ಅಸತ್ಯವಾಗಿ ತೋರುವುದಿಲ್ಲ ಎಂದು ತಿಳಿಯುವವನೇ ನಿಜವಾದ ಜೀವನ್ಮುಕ್ತನು. ಕುರುಡು, ಕಿವುಡು ಮುಂತಾದ ಇಂದ್ರಿಯ ಶೂನ್ಯತೆಯು ನನಗಿಲ್ಲ, ಅಪವಾದವೂ ನನಗಿಲ್ಲ, ಅಹಂಕಾರವೂ ನನಗೆ ಸ್ವಲ್ಪವೂ ಇಲ್ಲ ಎಂದು ತಿಳಿಯುವವನೇ ಜೀವನ್ಮುಕ್ತನು. ನನಗೆ ಶುದ್ಧಿಯೂ ಇಲ್ಲ, ಶುಭ್ರತ್ವ ಮೊದಲಾದ ಗುಣಗಳು ನನಗಿಲ್ಲ, ಒಂದು ಅನೇಕ ಎಂಬ ಭೇದವೂ ನನಗಿಲ್ಲ. ನನಗೆ ಕಳೆದುದು, ಕಳೆಯದಿರುವುದು, ಮಾಡಬೇಕಾದುದು ಎನ್ನುವಂತಹುದು ಯಾವುದೂ ಇಲ್ಲ ಎಂದು ತಿಳಿಯುವವನೇ ಜೀವನ್ಮುಕ್ತನು. ನನಗೆ ಯಾರು, ನಾನು, ಇದು, ಇವನು, ಬೇರೆಯವನು, ತಾನು ಎಂಬ ಭೇದಗಳು ಇಲ್ಲ ಎಂದು ತಿಳಿಯುವವನೇ ಜೀವನ್ಮುಕ್ತನು. ನನಗೆ ರಕ್ತ, ಮಾಂಸ, ಮೇಧಸ್ಸು, ಯಕೃತ್ ಮೊದಲಾದ ದೇಹಾವಯವ ಭೇದಗಳು ಇಲ್ಲ, ದಯೆಯೂ ನನಗಿಲ್ಲ ಎಂದು ತಿಳಿಯುವವನೇ ಜೀವನ್ಮುಕ್ತನು. ನನಗೆ ಬಿಳಿದು, ಕಪ್ಪು, ಹಸುರು ಮೊದಲಾದ ಬಣ್ಣಗಳು ಯಾವುವೂ ಇಲ್ಲ, ಭೇದವೂ ನನಗಿಲ್ಲ. ನನಗಿಂತ ಹೊರತಾಗಿ ತನ್ನಾತ್ಮದಲ್ಲಿ ತಾನಿರುವನು ಎಂಬ ವ್ಯಕ್ತಿಯೂ ಇಲ್ಲ. ನನಗೆ ತಾಪವಿಲ್ಲ, ಲೋಭವಿಲ್ಲ, ಅಂಗಿತ್ವ ಅಂದರೆ ಅಧೀನತೆಯೂ ನನಗಿಲ್ಲ, ಯಶಸ್ಸು ನನಗಿಲ್ಲ, ಇಲ್ಲವೆಂಬುದು ನನಗಿಲ್ಲ ಎಂದು ತಿಳಿಯುವವನು ಜೀವನ್ಮುಕ್ತನು. ನನಗೆ ಭ್ರಾಂತಿಯೂ ಇಲ್ಲ, ಜ್ಞಾನವೂ ನನಗಿಲ್ಲ, ರಹಸ್ಯವೂ ನನಗಿಲ್ಲ, ಕುಲವೂ ನನಗಿಲ್ಲ ಎಂದು ತಿಳಿಯುವವನೇ ನಿಜವಾದ ಜೀವನ್ಮುಕ್ತನು. ನನಗೆ ಬೇಡವಾದುದು ಬೇಕಾದುದು ಎಂಬುದು ಇಲ್ಲ, ಹಾಸ್ಯವೂ ನನಗಿಲ್ಲ, ನಾಶವೂ ನನಗಿಲ್ಲ, ಅದೃಷ್ಟವೆಂಬುದು ನನಗಿಲ್ಲ ಎಂದು ತಿಳಿಯುವವನೇ ಜೀವನ್ಮುಕ್ತನು. ನಿಯಮವೂ ನನಗಿಲ್ಲ, ಒಣಗುವಿಕೆಯೂ ನನಗಿಲ್ಲ, ಸುಖವೂ ನನಗಿಲ್ಲ, ಕೀಳುತನವೂ ನನಗಿಲ್ಲ ಎಂದು ತಿಳಿಯುವವನು ಜೀವನ್ಮುಕ್ತನು. ನನ್ನನ್ನು ತಿಳಿಯುವವನಿಲ್ಲ, ನನ್ನ ಜ್ಞಾನವೂ ಇಲ್ಲ, ನನಗೆ ತಿಳಿಯಬೇಕಾದ ವಸ್ತುವೂ ಇಲ್ಲ ಎಂದು ತಿಳಿಯುವ ಜ್ಞಾನಿಯೇ ಜೀವನ್ಮುಕ್ತನು. ನಿನಗೆ, ನನಗೆ, ನೀನು, ನಾನು ಎಂಬ ಭೇದವು ನನಗಿಲ್ಲ, ಗುರುವೂ ನನಗಿಲ್ಲ, ತರ್ಕಿಸಲ್ಪಡುವುದು ನನಗಿಲ್ಲ ಎಂದು ತಿಳಿಯುವವನು ಜೀವನ್ಮುಕ್ತನು.
ಸೋಮಾರಿತನ, ಜಡತನ, ಚೈತನ್ಯಗಳು ನನಗಿಲ್ಲ, ಬೇಸರವು ನನಗಿಲ್ಲ, ಒಳ್ಳೆಯದು ನನಗಿಲ್ಲ ಎಂದು ಯಾವನು ನನಗಾವುದೂ ಇಲ್ಲ ಇಲ್ಲ ಎಂದು ತಿಳಿಯುವನೋ ಅವನು ನಿಜವಾದ ಜೀವನ್ಮುಕ್ತನು. ಗೋತ್ರವು ನನಗಿಲ್ಲ, ಸೂತ್ರವೂ ನನಗಿಲ್ಲ, ಯೋಗ್ಯತೆಯೂ ನನಗಿಲ್ಲ, ದಯೆಯೂ ನನಗಿಲ್ಲ ಎಂದು ತಿಳಿಯುವವನು ಜೀವನ್ಮುಕ್ತನು. ನನಗೆ ಆತ್ಮನಿಲ್ಲ, ಅನಾತ್ಮ ವಸ್ತುವೂ ಇಲ್ಲ, ಸ್ವರ್ಗ ಮೊದಲಾದ ಫಲಗಳೂ ಇಲ್ಲ, ನಿಂದಾಸ್ಪದವಾದುದು ಎಂಬುದು ನನಗಿಲ್ಲ ಎಂದು ತಿಳಿಯುವವನು ಜೀವನ್ಮುಕ್ತನು. ನನಗೆ ವಿದ್ಯೆಯೂ ಇಲ್ಲ, ಅಭ್ಯಾಸವೂ ಇಲ್ಲ, ಶಾಂತಿಯೂ ಇಲ್ಲ, ಇಂದ್ರಿಯ ನಿಗ್ರಹವೂ ಇಲ್ಲ, ನಗರವೂ ನನಗಿಲ್ಲ ಎಂದು ತಿಳಿಯುವವನೇ ಜೀವನ್ಮುಕ್ತನು. ಬಾಲ್ಯ, ಯೌವನ, ವಾರ್ಧಕ್ಯ ಮೊದಲಾದ ಅವಸ್ಥೆಗಳು ನನಗೆ ಇಲ್ಲವೇ ಇಲ್ಲ, ಮರಣವೂ ನನಗಿಲ್ಲ, ಕತ್ತಲೆಯೂ ನನಗಿಲ್ಲ ಎಂದು ತಿಳಿಯುವವನು ಜೀವನ್ಮುಕ್ತನು. ನನಗೆ ಲೋಕಗಳಿಲ್ಲ, ಲೋಕಗಳ ಭೋಗವೂ ಇಲ್ಲ, ನನಗೆ ಮೌನವೂ ಇಲ್ಲ, ಏನೂ ಇಲ್ಲ ಎಂದು ತಿಳಿಯುವವನು ಜೀವನ್ಮುಕ್ತನು. ನಾನು ಬ್ರಹ್ಮನು, ನಾನು ಬ್ರಹ್ಮನು, ನಾನು ಬ್ರಹ್ಮನು, ಜ್ಞಾನಮೂರ್ತಿಯು ನಾನು, ಜ್ಞಾನ ಸ್ವರೂಪನು ನಾನು ಎಂದು ಅನುಸಂಧಾನ ಮಾಡುವವನು ಜೀವನ್ಮುಕ್ತನು. ನಾನೇ ಬ್ರಹ್ಮನು, ಬ್ರಹ್ಮನೇ ನಾನು, ಪರಮಾತ್ಮನೇ ನಾನು, ನಾನೇ ಪರಮಾತ್ಮ, ಸ್ವಯಂ ಪ್ರಕಾಶನು ನಾನು ಎಂದು ತಿಳಿಯುವವನು ಜೀವನ್ಮುಕ್ತನು. ತನ್ನನ್ನೇ ತಾನು ನೋಡುತ್ತಾ, ತಾನೇ ತನ್ನಲ್ಲಿ ತಾನಾಗಿರುತ್ತಾ, ತನ್ನಲ್ಲಿಯೇ ತಾನು ತಾನಾಗಿ ಜನಿಸುವೆನೆಂದು ತಿಳಿಯುವವನೇ ಜೀವನ್ಮುಕ್ತನು. ತನ್ನ ಆತ್ಮಾನಂದವನ್ನು ತಾನೇ ಅನುಭವಿಸುತ್ತಾ, ತನ್ನಲ್ಲಿಯೇ ವಿಹರಿಸುತ್ತಾ, ತನ್ನಲ್ಲಿಯೇ ತನ್ನನ್ನೇ ತಾನು ನೋಡುವವನೇ ಜೀವನ್ಮುಕ್ತನು. ನಾನೇ ಮೊದಲು ಜಗದಾದಿಯಲ್ಲಿ ಇದ್ದವನು, ನನಗೆ ನಾನೇ ಈಶ್ವರನು ಎಂದು ತಿಳಿದು ತನ್ನ ಸ್ವರೂಪವನ್ನು ತಾನೇ ನೋಡುವವನೇ ಜೀವನ್ಮುಕ್ತನು. ವೇದಗಳಲ್ಲೂ ತಿಳಿಯಲಾರದಂತಹ ಈ ಜೀವನ್ಮುಕ್ತಿ ಪ್ರಕರಣವನ್ನು ಯಾವನು ಒಂದು ಬಾರಿಯಾದರೂ ಕೇಳುವನೋ ಅವನು ಬ್ರಹ್ಮನೇ ಆಗುವನು.
ಯಾರು ಭೇದ ಬುದ್ಧಿಯುಳ್ಳವರಾಗಿ ಪುಣ್ಯವನ್ನು ಸಂಪಾದಿಸುವ ಆಸೆಯಿಂದ ಕರ್ಮ ಪರವಾದ ವೇದ ವಿಧಿಗಳನ್ನು ಅನುಸರಿಸುತ್ತಾ ತಮ್ಮ ದೇಹವನ್ನು ವ್ಯರ್ಥವಾಗಿ ಕ್ಲೇಶಪಡಿಸುವರೋ ಅವರಿಗೆ ಎಂದೆಂದಿಗೂ ಸುಖವಿಲ್ಲ. ಜನನ ಮರಣಗಳೆಂಬ ಮಹಾ ಮಹಾ ತರಂಗಗಳಿಂದ ಭಯಂಕರವಾದ ಈ ಸಂಸಾರ ಸಾಗರವನ್ನು ದಾಟುವವರು ಯಾರೆಂದರೆ ವೇದದಲ್ಲಿ ಹೇಳಿದಂತೆ ಅಭೇದ ಬುದ್ಧಿಯುಳ್ಳವರು ಜ್ಞಾನವೆಂಬ ಹಡಗಿನಿಂದ ಸುಖವಾಗಿ ದಾಟಬಹುದು. ಶಿವರಹಸ್ಯದ 6ನೆಯ ಅಂಶದಲ್ಲಿ 11ನೆಯ ಅಧ್ಯಾಯವು ಮುಗಿದುದು. ಜೈ ಓಶೋ, ಜೈ ಜೈ ಓಶೋ.